ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಏನು ಶೃಂಗೇರಿ ತಾಲೂಕಿನ ಯುವ ಮುಖಂಡರು, ಬಾಳೆಹೊನ್ನೂರಿನ ಏನು ಭದ್ರಾ ಸ್ಪೋರ್ಟ್ಸ್ ಕ್ಲಬ್ನ ಖಜಾಂಚಿಯಾಗಿ, ಹಾಗೆ ಬಾಳೆಹೊನ್ನೂರು ಹೋಬಳಿಯ ಜೆ ಡಿ ಎಸ್ ಪಕ್ಷದಲ್ಲಿ ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಪಕ್ಷದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಯುವ ಮುಖಂಡರು ಆಗಿರುವಂತಹ ಶ್ರೀಯುತ ದೀಪಕ್ ಕೊಳಲೆ ನಮ್ಮ ಜೊತೆ ಇದ್ದಾರೆ. ದೀಪಕ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಹೇಳಿ.
ಹಾ ದೀಪಕ್ ಅವರೇ, ಬಹುಶಃ ಆ, ಇತ್ತೀಚೆಗೆ ಕಳೆದ ಎರಡು ವರ್ಷಗಳ ಹಿಂದಷ್ಟೇನು ದ- ಬಾಳೆಹೊನ್ನೂರು ಹೋಬಳಿಯ ಆ, ಅಧ್ಯಕ್ಷರಾಗಿ, ಜೆ ಡಿ ಎಸ್ ಪಕ್ಷ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನನಗೆ ಆ್ಯಕ್ಚುಲಿ ರಾಜಕೀಯದಲ್ಲಿ ಅಷ್ಟು ಒಂದು ಆಸಕ್ತಿ ಇರಲಿಲ್ಲ.
ಓಕೆ.
ಸುಧಾಕರ್ ಶೆಟ್ಟರು ಮತ್ತು ನಿಖಿಲ್ ಕುಮಾರಸ್ವಾಮಿಯವರು ನನಗೆ, ಕುಮಾರಸ್ವಾಮಿಯವರೇ ಡೈರೆಕ್ಟಾಗಿ ಫೋನ್ ಮಾಡಿ, ನೀನು ಮಾಡಲೇಬೇಕು, ಸುಧಾಕರ್ ಶೆಟ್ಟರನ್ನ ಶೃಂಗೇರಿ ಕ್ಷೇತ್ರಕ್ಕೆ ಕಳಿಸ್ತಾ ಇದ್ದೀನಿ, ನೀವೆಲ್ಲರೂ ಸೇರಿ ಹುಡುಗರೆಲ್ಲ ಸೇರಿ ಏನಾರು ಒಂದು ಅವರಿಗೊಂದು ಒಂದು ಮುಂದೆ ಬರಂಗೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿಯವರೇ ಫೋನ್ ಮಾಡಿದರು.
ಹ್ಮ್
ಮಾಡಿದ್ಮೇಲೆ ನನಗೆ ಆ್ಯಕ್ಚುಲಿ ಆಸಕ್ತಿ ಇರಲಿಲ್ಲ. ನಮ್ಮ ತಂದೆ ತುಂಬ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ರು, ಬಟ್ ನನಗೆ ಆಸಕ್ತಿ ಇರಲಿಲ್ಲ ರಾಜಕೀಯ ರಂಗ.
ಓಕೆ. ಹ್ಮ್ ಹ್ಮ್
ಬಟ್ ಅವ್ರು ಹೇಳಿದ್ಮೇಲೆ ಮತ್ತೆ ಬಿಡಕ್ಕಲ್ಲ. ನಾವು ಹಿಂದೆಯಿಂದನೂ ನಮ್ಮ ಕುಟುಂಬ ಯಾವಾಗಲೂ ಜೆ ಡಿ ಎಸ್ ದೇವೇಗೌಡರ ಜೊತೆನೇ ನಿಂತ್ಕೊಂಡ್ ಬಂದಿತ್ತು.
ಹ್ಮ್
ಸೊ ಹಾಗಾಗಿ ಅವ್ರನ್ನ ಅವ್ರ ಜೊತೆ ಸೇರ್ಕೊಂಡೆ ಆ್ಯಕ್ಚುಲಿ.
ಓಕೆ, ಅಂದ್ರೆ ಹೋಬಳಿ ಅಧ್ಯಕ್ಷರಾಗಿ, ಈಗ ಹೋಬಳಿ ಅಧ್ಯಕ್ಷರಾದಂತ ಬಂದಾಗ ನಿಮ್ಮ ಇಡೀ ಬಾಳೆಹೊನ್ನೂರು ಭಾಗದ ವ್ಯಾಪ್ತಿಯಲ್ಲಿ ನಿಮ್ಮದೇ ಎಸ್ ಹೌದು, ಇಪ್ಪತ್ತೆರಡು ಪಂಚಾಯತಿಗಳಲ್ಲೂ ಕೂಡ ನೀವು ಪಕ್ಷ ಸಂಘಟನೆಯನ್ನ ಮಾಡಬೇಕು.
ಹ್ಞೂ ಹ್ಞೂ ಇಪ್ಪತ್ತೆರಡು ಇಪ್ಪತ್ತೆರಡು ಪಂಚಾಯತಿ ಬರುತ್ತೆ ಆ್ಯಕ್ಚುಲಿ. ಹ್ಞೂ
ಹೇಗಿದೆ ನಿಮ್ಮೊಂದು ಹೋಬಳಿ ಅಧ್ಯಕ್ಷ ಪಕ್ಷ ಸಂಘಟನೆ?
ಚೆನ್ನಾಗಾಯ್ತು, ಸುಧಾಕರ್ ಶೆಟ್ಟರ ನೇತೃತ್ವದಲ್ಲಿ ಚೆನ್ನಾಗಾಯ್ತು. ಅವಾಗ ಏನೋ ಏನ್ ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಬಟ್ ಅವರು ಬಂದ ಮೇಲೆ ಅದೊಂದು ಒಂದು ಒಳ್ಳೆ ಪಕ್ಷ ಸಂಘಟನೆ ಚೆನ್ನಾಗಾಯ್ತು, ಚೆನ್ನಾಗಾಯ್ತು, <laughs> ಚೆನ್ನಾಗಿ.
ಓಕೆ ಓಕೆ, ಅದು ದೀಪಕ್ ಅವರೇ, ಈಗ ಜೆ ಡಿ ಎಸ್ ಅಂತ ಬಂದಾಗ ಆ ಶೃಂಗೇರಿ ಕ್ಷೇತ್ರದಲ್ಲಿ ಎಚ್ ಟಿ ರಾಜೇಂದ್ರಣ್ಣ ಇದ್ದಾಗ, ಗೋವಿಂದೇಗೌಡರು ಇದ್ದಾಗ ಗೋವಿಂದೇಗೌಡರು ಗೆದ್ದಿದ್ದೆ ಇಲ್ಲ ಕೊನೆಯದಾಗಿ.
ಹ್ಮ್
ಅದಾದ ನಂತರ ಬಹುಶಃ ಆ, ಸುಧಾಕರ್ ಶೆಟ್ಟರ್ ಅವರು ಮೊನ್ನೆ ತಗೊಂಡಂತ ಹತ್ತೊಂಬತ್ತು ಸಾವಿರ ಓಟೇ ಹೆಚ್ಚು.
ಹ್ಮ್ ಹೆಚ್ಚು,
ಒಂದು ಕಾಲದಲ್ಲಿ ಜೆ ಡಿ ಎಸ್ ಇಲ್ಲಿ ಭದ್ರ ಬುನಾದಿಯಾಗಿತ್ತು, ಈಗ ಜೆ ಡಿ ಎಸ್ ವೀಕ್ ಆಗಿದೆ.
ಹೌದು.
ಯಾಕೆ ಈ ಒಂದು ಪರಿಸ್ಥಿತಿ ಒದಗಿ ಬಂತು?
ಅದ ಒಬ್ಬ ಬಹುಶಃ ಅಲ್ಲಿ ಮೇಲ್ಗಡೆ ಮುಖಂಡರುಗಳ ಒಂದು ಇದು ಪಕ್ಷ ಇಬ್ಬಾಗ ಆಯಿತು, ಆವಾಗಿಂದನೂ ಸ್ವಲ್ಪ ಇದಾಗಿ ಬಂತು.
ಹೌದು.
ಬಟ್ ನಮ್ಮ ಕುಟುಂಬ, ಕೊಳಲೆ ಕುಟುಂಬ ಯಾವತ್ತಿದ್ರು ದೇವೇಗೌಡರ ಜೊತೆನೇ ಇದ್ದಿದ್ದು, ಮುಂದೆನೂ ಇರುತ್ತೆ ಅಷ್ಟೇ.
ಹ್ಮ್ ಓಕೆ, ಅಂದ್ರೆ ಮುಂದಿನ ದಿನ
ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪನು ಆಕ್ಚುಲಿ ಎಲೆಕ್ಷನ್ ನಿಂತಿದ್ರು, ಎಮ್ ಎಲ್ ಎಲೆಕ್ಷನ್ಗೆ ಅವಾಗ.
ಓಕೆ ಹಾ ಓಕೆ, ಮುಂದಿನ ದಿನಗಳಲ್ಲಿ ಆ ಶೃಂಗೇರಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷ ಪುನಃ ಇಲ್ಲೊಂದು ಬಲಪ್ರದವಾಗಿ ಒಂದು ಮುಂದಿನ ದಿನಗಳಲ್ಲಿ ಪುನಃ ಒಂದು ಸದೃಢ ಪಕ್ಷವಾಗಿ ಬೆಳೆಯಲು ಸಾಧ್ಯ ಇದೆಯಾ?
ಸದ್ ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ನಾ ಒಂದ್ ಹೇಳ್ತೀನಿ, ಇಷ್ಟು ವರ್ಷ ಏನಾಗ್ತಿತ್ತು ಅಂದ್ರೆ ಯಾರು ಸೋತ್ರು ಕ್ಷೇತ್ರ ಬಿಟ್ಟು ಹೋಗ್ತಾ ಇದ್ರು.
ಹ್ಮ್ ಎಸ್ ಕರೆಕ್ಟ್.
ಸುಧಾಕರ್ ಶೆಟ್ಟರು ಮಾತ್ರ ಈಗಲೂ ಅಷ್ಟೇ ಒಂದು ಹುಮ್ಮಸ್ಸಲ್ಲಿ ಅಷ್ಟೇ ಇದರಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಖಂಡಿತ ಆಗುತ್ತೆ ಅದು.
ಹ್ಮ್
ಈಗಂತೂ ನಾವು ಹೇಗಿದ್ರು ಎನ್ ಡಿ ಎ ಸೇರ್ಕೊಂಡಿದೀವಿ, ನೋಡೋಣ ಏನಾಗುತ್ತೆ ನೆಕ್ಸ್ಟ್ ಅದು ನೋಡ್ಬೇಕು.
ಎಸ್ ಓಕೆ, ಪ್ರಮುಖವಾಗಿ ಈಗ ರಾ ಸಾರ್ವಜನಿಕ ಅಥವಾ ರಾಜಕೀಯ ಅಂತ ಬಂದಾಗ ಕೆಲವೊಂದು ಆಸಕ್ತಿಗಳಿದ್ದಿರುತ್ತೆ. ಹಾಗೆ ನಿಮ್ಗೊಂದು ಸಾರ್ವಜನಿಕ ಜೀವನದ ಬಗ್ಗೆ ಆಸಕ್ತಿ ಯಾವ ರೀತಿ ಇದೆ?
ಏನು
ಓಕೆ.
ನೋಡ್ಬೇಕು ಮುಂದೆ ಹೇಗಾಗುತ್ತೆ, ಆ ತರ ನೋಡ್ಬೇಕು. ಈಗ ಸದ್ಯದಲ್ಲೇ ಝಡ್ ಪಿ ಮತ್ತೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅದಾದ್ಮೇಲೆ ಗ್ರಾಮ ಪಂಚಾಯತಿ ಬರ್ತಾ ಇದೆ.
ಜಾಸ್ತಿ. ಹ್ಮ್.
ಬಾಳೆಹೊನ್ನೂರು ಭಾಗದಲ್ಲಿ ನಾವು ಜೆ ಡಿ ಎಸ್ ಅನ್ನ ಸ್ಟ್ರಾಂಗ್ ಆಗಿ ಬೆಳೆಸ್ಬೇಕು. ಅದ್ರಲ್ಲೂ ಗ್ರಾಮ ಪಂಚಾಯತಿಲಿ ನಾವು ಒಂದೊಳ್ಳೆ ಇದು ತಕೊಂಡ್ಲೇಬೇಕು ಅಂತ ನಾವು ನಾನಂತೂ ಒಂದು ಇದು ಮಾಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ.
ಓಕೆ.
ಹ್ಮ್.
ಪ್ರಮುಖವಾಗಿ ದೀಪಕ್ ಅವರೇ, ಈಗ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಇರುವಂಥದ್ದು, ಆ ಏನು ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಇದೆ, ಎನ್ ಡಿ ಎ ಮೈತ್ರಿ ಇರುವಂಥದ್ದು. ಆ, ಈಗ ಪ್ರಮುಖವಾಗಿ ಬಾಳೆಹೊನ್ನೂರು ಭಾಗದಲ್ಲಿ ಹೇಗಿದೆ ನಿಮ್ಮ ಒಂದು ಹೊಂದಾಣಿಕೆ?
ಚೆನ್ನಾಗಿದೆ. ನಮ್ಮ ಜೀವರಾಜಣ್ಣ ನಾವೆಲ್ಲ ಬಾರಿ, ನಾವು ಹೇಗಿದ್ರು ನೆಂಟ್ರೆ, ಬಟ್ ಚೆನ್ನಾಗಿದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ, ಚೆನ್ನಾಗಿ ಆಗ್ತಾ ಇದೆ.
ಓಕೆ. ಓಕೆ. ಪ್ರಮುಖವಾಗಿ ದೀಪಕ್ ಅವರೇ, ಈಗ ನೀವು ಹೇಳಿದ್ರಿ ಜೆ ಡಿ ಎಸ್ ಪಕ್ಷ ಇಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ತಳಮಟ್ಟಕ್ಕೆ ಹೋದಾಗಲೂ ನೀವು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿದ್ದರು. ಯಾಕೆ ಜೆ ಡಿ ಎಸ್ ಪಕ್ಷದ ಬಗ್ಗೆ ಅಷ್ಟೊಂದು ಒಲವು ಯಾಕೆ?
ಅದನ್ನ ನಾವು ಈಗಲ್ಲ, ನಾವು ಹಿಂದೆ ನಮ್ಮ ಇಡೀ ನಮ್ಮ ಕೊಳಲೆ ಕುಟುಂಬ ಅಂದ್ರೆ ಜೆ ಡಿ ಎಸ್ ಅಂತ ಅವಾಗ್ಲಿಂದ.
ಓಕೆ.
ದೇವೇಗೌಡರು ಈಗ್ಲೂ ದೇವೇಗೌಡರು ಬಾಳೆಹೊನ್ನೂರು ಭಾಗಕ್ಕೆ ಬಂದ್ರೆ ನಮ್ಮ ಮನೇಲೇ ಬಂದು ಉಳಿಯೋದು.
ಓಕೆ.
ಕುಮಾರಸ್ವಾಮಿ ಆಗ್ಲಿ, ನಿಖಿಲ್ ಕುಮಾರಸ್ವಾಮಿ ನಂಗೆ ಯಾವಾಗ್ಲೂ ಫೋನ್ ಮಾಡ್ತಾ ಇರ್ತಾರೆ. ಏನೋ ಒಂದು ಅದೊಂದು ಬಾಂಧವ್ಯ ಅವಾಗಿಂದನೂ ಬೆಳ್ಕೊಂಡ್ ಬಂದಿದೆ. ನಮ್ಮ ತಂದೆ ಕಾಲದಿಂದನೂ, ತಂದೆಗಿಂತ ನಮ್ಮ ದೊಡ್ಡಪ್ಪ ಮತ್ತೆ ದೇವೇಗೌಡರು ತುಂಬಾ ಫ್ರೆಂಡ್ಸ್, ಒಂಥರ ಫ್ರೆಂಡ್ಸ್ ಇದ್ದಂಗೆ.
ಓಕೆ. ಹ್ಮ್.
ಹ್ಮ್
ಓಕೆ. ನಿಮ್ಮ ತಂದೆಯವರು ಕೂಡ ಹಿಂದೆ ಪಿ ಸಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷ ಆಗಿದ್ರು, ಗ್ರಾಮ ಪಂಚಾಯತಿ ಇದೆ, ಹಲವಾರು ಜವಾಬ್ದಾರಿಗಳು ನಿರ್ವಹಿಸಿದ್ರು.
ಹೌದು. ಹ್ಮ್ ಉಪಾಧ್ಯಕ್ಷರಾಗಿದ್ದರು. ಹ್ಮ್
ಅವರು ನಿಮ್ಮ ಒಂದು ರಾಜಕೀಯ ಜೀವನಕ್ಕೆ ಯಾವ ರೀತಿಯಾಗಿ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ?
ಅವ್ರೀಗ ನಿವೃತ್ತಿ ಹೊಂದಿದ್ದಾರೆ, ಯಾರು ರಾಜಕೀಯಕ್ಕೆ ಬರಲ್ಲ ಅವರು. ಈಗ ಸದ್ಯಕ್ಕೆ ಒಕ್ಕಲಿಗರ ಸಂಘ, ಬಾಳೆಹೊನ್ನೂರು ಒಕ್ಕಲಿಗರ ಸಂಘದ್ದು ಹೋಬಳಿ ಅಧ್ಯಕ್ಷರಾಗಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ, ಆಗ್ತಾ ಇದ್ದಾರೆ.
ಹ್ಮ್.
ಬಟ್ ನನಗೆಲ್ಲ ತರದಿಂದ ಹಿಂದ್ಗಡೆಯಿಂದ ನಿಂತು ಸಪೋರ್ಟ್ ಮಾಡ್ತಾರೆ. ನೀ ಏನ್ ಬೇಕು.
ಯಾಕಂದ್ರೆ ಅವರು ಬಾಳೆಹೊನ್ನೂರು ಭಾಗದಲ್ಲಿ ಮರಿಗೌಡರು ಅಂದ್ರೆ ತುಂಬಾ ದೊಡ್ಡ ಹೆಸರು.
ಹ್ಮ್ ಹ್ಮ್
ಅವರು ನಿಮ್ಮ ಒಂದು ಯಾವ ರೀತಿಯಾಗಿ ಇನ್ಸ್ಪಿರೇಷನ್ ಆಗಿದ್ದಾರೆ? ಯಾಕಂದ್ರೆ ಅವರು ಸಾರ್ವಜನಿಕ ಜನ ಜೀವನದಲ್ಲಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸ್ತಾರೆ. ಅವ್ರು ನಿಮ್ಗೆ ಯಾವ ರೀತಿ ಇನ್ಸ್ಪಿರೇಷನ್?
ಅಲ್ಲಿ ಒಂದ್ ಏನಾಯ್ತು ಅಂದ್ರೆ, ನಾನು ಬಾಳೆಹೊನ್ನೂರಲ್ಲಿ ಇದ್ದಿದ್ದು ಕಡಿಮೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ.
ನಾನು ಹೊರಗಡೆನೇ ಇದ್ದಿದ್ದು, ನಾನು ಬಂದಿದ್ದೆ ಈಗ ಸದ್ಯದಲ್ಲಿ ಬಂದಿದ್ದು.
ಓಕೆ. ಹ್ಮ್.
ಅವ್ರು ಮಾತ್ರ ಹಾಗಲ್ಲ, ಇಲ್ಲೇ ಎಲ್ಲಾ ಎಲ್ಲಾ ಕೆಳಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದ ತನಕ ಎಲ್ಲರ ಜೊತೆನೂ ಅವ್ರು ಒಂದೊಳ್ಳೆ ಬಾಂಧವ್ಯ ಹೊಂದಿದ್ದಾರೆ.
ಹ್ಮ್.
ನನಗೂ ಅದೇ ತರ ಹೋಗು, ನೀನ್ ಅದೇ ತರ ಮಾಡ್ಕೊಂಡು ಹೋಗು ಅಂತ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಮಾಡ್ತಾ ಇದೀವಿ ಅಷ್ಟೇ,
ಓಕೆ. ಓಕೆ. ದೀಪಕ್ ಅವರೇ, ಅದರ ಜೊತೆಯಲ್ಲಿ ಪಕ್ಷದ ಸಂಘಟನೆ ಅಂತ ಬಂದಾಗ ಅದು ನಿರಂತರವಾದ ನೀರು, ಅದನ್ನ ಹರಿಯುವ ಹರಿ ನಿರಂತರವಾಗಿ ಹರಿತಾನೆ ಇರುತ್ತೆ.
ಹರಿತಾ ಇರ್ಬೇಕು.
ಹಾಗೆ ನೀವು ಇಲ್ಲಿನ ಯುವಕರಾಗಿರ್ಬೋದು, ಹಿರಿಯರನ್ನ ಹೇಗೆ ಒಟ್ಟಿಗೆ ತಗೊಂಡು ಹೋಗ್ತೀರಿ?
ಈಗ ಹೇಗೆ ಅಂದ್ರೆ ನಮ್ದು ಈಗ ಹೇಗೆ ತಳಮಟ್ಟದಿಂದ ಸ್ಟಾರ್ಟ್ ಮಾಡ್ಬೇಕು ನಾವು. ಈಗ ಏನಾಗಿದೆ ಅಂದ್ರೆ, ನಾವು ಸುಧಾಕರ್ ಶೆಟ್ಟರು ಬಂದ್ಮೇಲೆ ಆಕ್ಚುಲಿ ನಮಗೊಂದು ಹೋಬಳಿ ಅಧ್ಯಕ್ಷರು ಅಲ್ಲ, ಇದು ಪಂಚಾಯತಿ ಬೂತ್ ಅಧ್ಯಕ್ಷರು ಸಹ ಇರ್ಲಿಲ್ಲ.
Yes, correct. Yes.
ಆ ಲೆವೆಲ್ ಇಂದ ಇಪ್ಪತ್ತೆರಡು ಬೂತಿಗೂ ನಾವು ಅಧ್ಯಕ್ಷರು ಮಾಡಿದ್ವಿ, ಎಲ್ಲ ಸಂಘಟನೆ ಮಾಡಿದ್ವಿ.
ಹ್ಮ್.
ನನ್ನ ಈಗ ಹೋಬ್ಳಿಲಿ ನಮಗೆ ಮೊದಲು ಒಂದು ಐನೂರು ಓಟು ಬೀಳ್ತಿರ್ಲಿಲ್ಲ.
Yes, correct.
Actually ಈ ಸರಿ ನನಗೆ ಮೂರ್ ಸಾವಿರದ ಎಂಟುನೂರು ಓಟ್ ಬಿದ್ದಿದೆ ಅಲ್ಲಿ ನನ್ನ ಹೋಬ್ಳಿಲಿ.
Correct. Yes.
ಆ ಲೆವೆಲಿಗೆ ತಂದ್ Balehonnur ಹೋಬ್ಳಿಲಿ.
Balehonnur. Yes. Yes, correct.
ಹಾ, ಆ ತರ ತಳಮಟ್ಟದಿಂದ ತಕೊಂಡು ಹೋಗ್ಬೇಕು, ಏನು ಸಂಘಟನೆ ಮಾಡ್ತಾ ಇರೋದಷ್ಟೇ.
ಹಾಂ. ಓಕೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೂಡ ಬಾಳೆಹೊನ್ನೂರು ಹೋಬಳಿಯಲ್ಲಿ ಜೆ ಡಿ ಎಸ್ ಪಕ್ಷ ಏನು ಇನ್ನಷ್ಟು ಬಲಪ್ರದವಾಗಲು ಏನ್ ಮಾಡೋಕೆ ಏನು ಪ್ಲಾನ್ ಇಟ್ಕೊಂಡು?
ಅಲ್ಲ, ಏನಿಲ್ಲ, ಈಗ ನಾವು ಎನ್ ಡಿ ಎ ಸೇರಿದ್ದೀವಿ ಹೇಗಿದ್ರು.
ಹ್ಮ್.
ಎನ್ ಡಿ ಎ ನಾವು ಈಗ ಈಗ ಬಿಜೆಪಿ ಮುಖಂಡರುಗಳು ನಾವು ಒಂದೇ ಒಂದೇ ಇದ್ರಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಆತರ ಏನು ಭೇದ ಭಾವ್ಯ ಮಾಡೋದಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್.
ಒಟ್ಟಿಗೆ ಹೋಗ್ಬೇಕು, ನೋಡ್ಬೇಕು. ಈಗ ನೆಕ್ಸ್ಟ್ ಅದೇ ಗ್ರಾಮ ಪಂಚಾಯತಿ ಇಂಪಾರ್ಟೆಂಟ್. ನಾವು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ನಾವು ಬಾಳೆಹೊನ್ನೂರು ಗ್ರಾಮ ಪಂಚಾಯತಿ ಒನ್ ಆಫ್ the biggest ಗ್ರಾಮ ಪಂಚಾಯತಿ ಆಕ್ಚುಲಿ.
ಓಕೆ. ಹಾಂ. ಎಸ್. ಇಡೀ ಅಲ್ಲೇ ಅತಿ ದೊಡ್ಡ
ಮೂವತ್ ಇಡೀ ಕ್ಷೇತ್ರ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲೇ ಫಸ್ಟ್ ಅದು ಮೂವತ್ತು members ಇರೋಂಥ ಪಂಚಾಯತಿ.
yes correct
ನಾವು ಅದನ್ನ ತಕ್ಕೊಬೇಕು, ಅದು ಏನಾದ್ರು ಮಾಡಿ ಮಾಡ್ಲೇಬೇಕು ಅಂತ ನಾವು ಒಂದು ಮಾಡಿದ್ವಿ ಎನ್ ಡಿ ಎ ಇಂದ, ಈ ಜೆ ಡಿ ಎಸ್ ಇಂದಲ್ಲ, ಎನ್ ಡಿ ಎ ಇಂದ.
okay ಓಕೆ ಎಂದಿನ ಓಕೆ ಮುಂದಿನ ದಿನಗಳಲ್ಲಿ ಕೂಡ ನಿರಂತರವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತ್.
ಹ್ಮ್
ಈ ಒಂದು ಚುನಾವಣೆಗೆ ಒಬ್ಬ ಹೋಬಳಿ ಅಧ್ಯಕ್ಷರಾಗಿ ಯಾವ ರೀತಿಯಾದ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ?
ಅದೇ ಹೋಬ್ಳಿ ಅಂದ್ರೆ ನಾವ್ ಏನ್ ಮಾಡ್ತೀವಿ ಈಗ, booth important booth booth level ಇಂದ ನಾವು ಹೋಗ್ಬೇಕು.
ಎಸ್ ಹ್ಮ್
ಅಧ್ಯಕ್ಷರುಗಳು ಅವ್ರೊಂದು ಮೀಟಿಂಗ್ ಮಾಡೋದು, ಅವ್ರನ್ನ ಕರೆಯೋದು, ಚೆನ್ನಾಗಿ ಇಟ್ಕೊಳೋದು, ಅಂದ್ರೆ ಅವ್ರ ಕಷ್ಟ ಕಷ್ಟಗಳಿಗೆ ಸ್ಪಂದಿಸೋದು ಮಾಡ್ತಾ ಇದೀವಿ, ನೋಡ್ಬೇಕು.
ಹ್ಮ್ ಅಂದ್ರೆ ಈಗ ಸುಧಾಕರ್ ಶೆಟ್ಟಿ ಅವರು ಕೂಡ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ, ಹಲವಾರು ಕಾರ್ಯಕ್ರಮಗಳಿಗೂ ಕೂಡ ಸೋತ ನಂತರವೂ ಕೂಡ ಕಳೆದ ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹ್ಮ್ ಅವರು ಹ್ಮ್
ಅವರು ನಿಮ್ಮ ಜೊತೆ ಅವರು ಮತ್ತು ನಿಮ್ಮ ಒಂದು ಒಡನಾಟ ಹೇಗೆ?
ತುಂಬಾ ಚೆನ್ನಾಗಿದೆ ಅವರು.
ಓಕೆ.
ನನ್ಗೆ ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಅಪ್ಪರಿಗೆಲ್ಲ ಹೇಗೆ ದೇವೇಗೌಡರು ಅವ್ರನ್ನ ರಾಜಕೀಯಕ್ಕೆ ತಂದ್ರು, ನನ್ನನ್ನು ಆಕ್ಚುಲಿ ಸುಧಾಕರ್ ಶೆಟ್ಟರೆ ತಂದಿದ್ದು. ಇಲ್ಲ ಆದ್ರೆ ನಾನು ಗ್ಯಾರಂಟಿ ಬರ್ತಿರ್ಲಿಲ್ಲ ರಾಜಕೀಯ ಕ್ಷೇತ್ರಕ್ಕೆ.
ಹ್ಮ್
ಭಾರಿ ಒಂದು ಇಪ್ಪತ್ತು ಇಪ್ಪತ್ತೈದು ಸರಿ ಮನೆಗೆ ಬಂದು ನಾನು ಒತ್ತಾಯ ಮಾಡಿ ಕುಮಾರಸ್ವಾಮಿ ಹತ್ರ ಫೋನ್ ಮಾಡಿಸಿ, ನಿಖಿಲ್ ಕುಮಾರಸ್ವಾಮಿ ಹತ್ರ ಫೋನ್ ಮಾಡಿಸಿ ನನ್ನನ್ನು ತಂದಿದ್ದಾರೆ. ಈಗ ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ ಅಷ್ಟೇ. ಹ್ಮ್
ಅವರ ನೇತೃತ್ವದಲ್ಲಿ ಶೃಂಗೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜೆಡಿಎಸ್ ಪಕ್ಷ ಮತ್ತೊಮ್ಮೆ ಪುಟಿದೇಳಲು ಸಾಧ್ಯ ಇದೆಯಾ?
ಖಂಡಿತ ಇದೆ, ಖಂಡಿತ ಆಗುತ್ತೆ, ಖಂಡಿತ ಅಂದ್ರೆ ಖಂಡಿತ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಓಕೆ ಓಕೆ ಪ್ರಮುಖವಾಗಿ ಈಗ ರಾಜಕೀಯ ಜೀವನ ಅಂತ ಬಂದಾಗ ಒಂದು ಕಡೆ ಸಂಘಟನೆ ಆದ್ರೆ ಇನ್ನೊಂದು ಕಡೆ ಚುನಾವಣೆಯು ಕೂಡ ಅತ್ಯಂತ ಪ್ರಮುಖವಾದದ್ದು. ಒಬ್ಬ ರಾಜಕಾರಣಿಯನ್ನು ಗುರುತಿಸುವುದು ಪ್ರಮುಖವಾಗಿ ಚುನಾವಣೆಗೆ ನಿಂತಾಗಲೇ ಆತನನ್ನು ಗುರುತಿಸೋದು ಜಾಸ್ತಿ. ಹಾಗೆ ಆ ದೀಪಕ್ ಅವರಿಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದ್ರೂ ಇದೆಯಾ?
ಆಸ್ ಆಫ್ now ಆ ಥರ ಏನಿಲ್ಲ.
ಓಕೆ
ಮತ್ತೆ ಏನು ಮಾಡೋಕ್ಕಾಗಲ್ಲ, ನಾವು ಒಂದ್ಸರಿ ರಾಜಕೀಯಕ್ಕೆ ಬಂದ್ಮೇಲೆ ನಾವು ಎಲ್ಲಾ ತರದ ಇದನ್ನ ನಾವು ಮಾಡ್ಲೇಬೇಕಾಗುತ್ತೆ.
ಎಸ್ ಹ್ಮ್
ಸೊ ಈಗ ನೆಕ್ಸ್ಟ್ ಝಡ್ ಪಿ ಬರ್ತಾ ಇದೆ, ನೋಡ್ಬೇಕು ಯಾವ ತರ ಆಗುತ್ತೆ ಅಂದ್ರೆ ಅದಿನ್ನು ಇಲ್ಲಿ ಕೆಟಗರಿ ಯಾವ್ದು ಬರುತ್ತೆ ಅದೆಲ್ಲ ನೋಡಿಕೊಂಡು ಮುಂದೆ ಹೆಜ್ಜೆ ಇಡ್ಬೇಕಾಗುತ್ತೆ.
ಕರೆಕ್ಟ್. ಹ್ಮ್
ಗ್ರಾಮ ಪಂಚಾಯತಿಗಂತೂ ನಿಲ್ಲಲ್ಲ, ನಿಂತರೆ ಝಡ್ ಪಿ ಅಷ್ಟೇ, ಇಲ್ಲ
ಓಕೆ ಜೆಡ್ ಪಿ ಓಕೆ. ಈಗ ಪ್ರಮುಖವಾಗಿ ಈಗ ಬಾಳೆಹೊನ್ನೂರು ಹೋಬಳಿ ಅಂತ ಬಂದಾಗ ನೀವು ಬಿಜೆಪಿಯವರಾಗಿರ್ಬೋದು, ನೀವು ದೀಪಕ್ ಅವರು ಕೂಡ ಒಳ್ಳೆ ಒಡನಾಟ ಇರುವಂಥದ್ದು. ಈ ಒಂದು ಒಡನಾಟಗಳು ಮುಂದಿನ ಚುನಾವಣೆಗಳಲ್ಲಿ ವರ್ಕೌಟ್ ಆಗತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ
ನಮಗೂ ಬಾಳೆಹೊನ್ನೂರು ಮಟ್ಟಿಗೆ ಹೇಳಬೇಕು ಅಂದ್ರೆ ನಮ್ದು ಮತ್ತೆ ಬಿಜೆಪಿ ಅವ್ರದ್ದು ಮುಖಂಡರುಗಳು, ಅವ್ರ ಮುಖಂಡರುಗಳು ನಮಗೂ ತುಂಬಾ ಚೆನ್ನಾಗಿದೆ ಒಡನಾಟ. ಅಲ್ಲ, ನಾನು ಎಲ್ಲರ ಜೊತೆನೂ ಚೆನ್ನಾಗಿದ್ದೀನಿ, ಕಾಂಗ್ರೆಸ್ ಅವ್ರ ಜೊತೆನೂ ಚೆನ್ನಾಗೇ ಇದ್ದೀನಿ. ಬಟ್ ನಮ್ದು ಚುನಾವಣಾ ರಾಜಕೀಯಕ್ಕೆ ಬಿಜೆಪಿಯವರು ಅವರು ಯಾವುದಕ್ಕೂ ನಮ್ಗೆ ಇದು ಮಾಡಲ್ಲ, ನಾನು ಅಷ್ಟೇ. ಅವ್ರಿಗೆ ಏನಿದ್ರು ಯಾವುದೇ ಕಾರ್ಯಕ್ರಮ ಇದ್ರು ನಮ್ ನಾವು ಮಾಡ್ತೀವಿ, ನಾವು ಇದ್ರು ಅವರು ನಾವು ಮಾಡ್ತೀವಿ, ಆ ಥರ ನಡ್ಕೊಂಡು ಹೋಗ್ತೀವಿ.
ಓಕೆ. ಪ್ರಮುಖವಾಗಿ ಈಗ ಹೋಬಳಿ ಅಧ್ಯಕ್ಷರಾಗಿ ಹಲವಾರು ಕಳೆದ ಎರಡು ವರ್ಷಗಳಿಂದ ಚುನಾವಣೆಗೆ ನೀವು ಹಲವಾರು ರೀತಿಯ ತಯಾರಿಗಳನ್ನ ನಡೆಸ್ತಾ ಇದ್ದೀರಾ, ಬೇರೆ ಬೇರೆ ಸಂಘಟನೆ ಕೂಡ ಮಾಡ್ತಾ ಇದ್ದೀರಾ. ಪ್ರಮುಖವಾಗಿ ಬಾಳೆಹೊನ್ನೂರು ಹೋಬಳಿ ಅಂತ ಬಂದಾಗ ಇಲ್ಲಿ ಕಂಡಿರುವಂತಹ ಪ್ರಮುಖ ಸಮಸ್ಯೆ ಏನು?
ಒಂದು ರೋಡ್ಸ್ ಏನೂ ಇಲ್ಲ, ಫುಲ್ಲು ಹಾಳು ಮಾಡಿಟ್ಟಿದ್ದಾರೆ.
ಎಸ್, ಅದು
ನೀರಿನ ಸಮಸ್ಯೆ ಇದೆ, ಮತ್ತೆ ವಿದ್ಯುತ್ ಸಮಸ್ಯೆ ಇದೆ, ಎಲ್ಲವೂ ಸಮಸ್ಯೆಗಳು ಸುಮಾರಿದಾವೆ. ನೋಡ್ಬೇಕು. ಇನ್ನು ಮನೆಗಳು ಕೆಲವರು ಬಡವರಿಗೆ ಕೇಂದ್ರ ಬಿಂದು ಆಗಿದೆ.
ಬಹುಶಃ ಒಂದು ರೀತಿಯಲ್ಲಿ ಸಮಸ್ಯೆಗಳ ಕೇಂದ್ರ ಬಿಂದುವಾಗಿದೆಯಾ ಅಂತ.
ಏನಂದ್ರೆ ಮನೆ ಇಲ್ಲ, ಪಾಪ ಬಡವರಿಗೆ ಮನೆ ಇಲ್ಲ ತುಂಬಾ ಜನಕ್ಕೆ. ನಾವು ನಾವು ಸುಧಾಕರ್ ಶೆಟ್ಟರು ನಾನು ಕ್ಷೇತ್ರ ಪ್ರವಾಸ ಮಾಡಿದಾಗ ನೋಡಿದಾಗೆ ಕೆಲವರೆಲ್ಲ ಇನ್ನೂ ಹುಲ್ಲಿನ ಮನೇಲಿ ಇದ್ದಾರೆ ಅಂತ ಆ ತರ ಪರಿಸ್ಥಿತಿ ಇದೆ.
ಹ್ಮ್ ಕರೆಕ್ಟ್, ಹೌದು.
ಅದೇ ಸರಿ ಮಾಡಬೇಕು, ನಮಗೆ ಅಧಿಕಾರ ಇಲ್ಲ, ಅದು ನೋಡ್ಬೇಕು ಈಗ ಹೇಗೆ ಅಂತ.
ಯಾಕಂದ್ರೆ ಪ್ರಮುಖವಾಗಿ ರಸ್ತೆಯ ಸಮಸ್ಯೆ ಬಹುಶಃ ಆ ರಸ್ತೆ ಸಮಸ್ಯೆ ಅದು ಬಾಳೆಹೊನ್ನೂರಿಂದ ಹಿಡಿದು ಬಹುಶಃ ಚಿಕ್ಕಮಗಳೂರು ತನಕ ಕೂಡ ಎಲ್ಲಿಯೂ ಕೂಡ ಸರಿ ಇರಲಿಲ್ಲ.
ರಸ್ತೆ ಸಮಸ್ಯೆ ತುಂಬಾ ಇದೆ. ಹ್ಮ್ ಖಂಡಿತ. ಹ್ಮ್
ಯಾಕಂದ್ರೆ ಪ- ಅಪಘಾತಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿರೋದು.
ದಿನ ದಿನ ಆಗ್ತಾ ಇದೆ. ಹೌದು,
ಒಬ್ರು ಹೋಬಳಿ ಅಧ್ಯಕ್ಷರಾಗಿ ಈ ಎಲ್ಲ ವಿಚಾರಗಳ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅನ್ಕೊಂಡು?
ನಮಗೆ ಈಗ ಇರೋದು ಒಂದೇ, ಒಬ್ಬ ನಮ್ದು ಎಂ ಪಿ ಇದ್ದಾರೆ, ನಮ್ದು N D A M P ಇದ್ದಾರೆ.
ಎಸ್.
ನಾವು ಅವ್ರ ಥ್ರೂ ಎಷ್ಟಾಗುತ್ತೆ ಅಷ್ಟು ಮಾಡ್ಬೋದು, ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸುಧಾಕರ್ ಶೆಟ್ಟರ್ ನೇತೃ ನೇತೃತ್ವದಲ್ಲಿ ಎಂ ಪಿ ಅವ್ರ ಹತ್ರ ಏನೇನ್ ಬೇಕು ಸಮಸ್ಯೆಗಳಿಗೆ ಇದು ಮಾಡ್ಬೋದು ಅಷ್ಟೇ.
ಹ್ಮ್
ಕುಮಾರಣ್ಣ ಹೇಗಿದ್ರು ಇದ್ದಾರೆ ನಮ್ಗೆ, ಕುಮಾರಣ್ಣಂಗೆ ಏನ್ ಹೇಳಿದ್ರು ಮಾಡ್ಕೊಡ್ತಾರೆ ಪಾಪ, ಅದ್ರಲ್ಲಿ ಏನು ಇದಿಲ್ಲ.
ಹೌದು.
ನೋಡೋದು ಇನ್ನು ಎಮ್ ಎಲ್ ಎ ಸಾಹೇಬ್ರು ಬಿಡಿ, ಅವರು ಬ್ಯುಸಿ ಇದ್ದಾರೆ.
ಓಕೆ ಓಕೆ ಅದ್ರ ಜೊತೆಯಲ್ಲಿ ದೀಪಕ್ ಅವರೇ, ಈಗ ಒಬ್ರು ಹೋಬಳಿ ಅಧ್ಯಕ್ಷ ಅಂತ ಬಂದಾಗ ಸಂಘಟನೆ ಜೊತೆಗೆ ಹೋರಾಟಗಳು ಅಷ್ಟೇ ಮುಖ್ಯ ಆಗುತ್ತೆ. ಅಂದ್ರೆ ಪಕ್ಷದ ಕಾರ್ಯಕರ್ತರನ್ನ ಸೆಳೆಯೋದಾಗಿರುವಂಥದ್ದು ಅಥವಾ ಒಂದು ಹೊರ ಸರ್ಕಾರದ ಧೋರಣೆಗಳ ವಿರುದ್ಧ ಹೋರಾಟ ಮಾಡುವಂಥದ್ದು. ಒಬ್ರು ಹೋಬಳಿ ಅಧ್ಯಕ್ಷರಾಗಿ ಬಾಳೆಹೊನ್ನೂರಿನ ಸಮಸ್ಯೆಗಳನ್ನ ಇಟ್ಕೊಂಡು ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಈ ಇದೇ ಸೇಮ್ ಇದೇ ಯಾವುದು ನಾವು ಎರಡ್ ತರ ಮಾಡ್ಬೋದು. ಒಂದು ರೋಡು ಮೂಲ ಸೌಕರ್ಯಗಳು ಅದ್ರ ಬಗ್ಗೆ, ಇನ್ನೊಂದು ನಮ್ದು ಕೇಂದ್ರದ್ದು ನಾವೇನೀಗ ಆಪರೇಷನ್ ಸಿಂಧೂರ್ ಆಯ್ತು ಮೊನ್ನೆ, ಅದಕ್ಕೆ ಅವ್ರು ಏನೇನ್ ಇದ್ ಮಾಡಿದ್ರು ಅದ್ರ ಇಟ್ಕೊಂಡು ಎರಡಕ್ಕೂ ಹೋರಾಟ ಮಾಡಿದೀವಿ.
ಎಸ್. ಹ್ಮ್ ಹ್ಮ್
ಎಲ್ಲ ಮೊನ್ನೆನೊಂದು ತಿರಂಗ ಯಾತ್ರೆ ಮಾಡಿದೀವಿ, ಚೆನ್ನಾಗಾಗಿದೆ.
ಹ್ಮ್ ಓಕೆ.
ಹ್ಮ್
ಈಗ ನೀವು ರಾಜಕೀಯ ಜೀವನಕ್ಕೆ ಬಂದ ನಂತರ ನಿಮ್ಮ ತಂದೆಯವರು ಕೂಡ ಹಿಂದೆ ಸಾರ್ವಜನಿಕ ಜೀವನದಲ್ಲಿದ್ದರು. ಹೇಗಿದೆ ಪಬ್ಲಿಕ್ ಒಪಿನಿಯನ್ ನಿಮ್ಮ ಬಗ್ಗೆ ಯಾವ ರೀತಿಯಾಗಿದೆ?
ನನ್ನ ಬಗ್ಗೆ ನೀವು ಅವರಿಗೆ ಕೇಳಬೇಕು, ಬಟ್ ನಾನು ನಾನು ಒಂಥರ ಎಲ್ಲರ ಹತ್ರನೂ ಚೆನ್ನಾಗಿದ್ದೀನಿ. ನಾನು ಎಲ್ಲೂ ಯಾವ್ದೋ ಶತ್ರುತ್ವ ಇಲ್ಲ, ಎಲ್ಲರೂ ರಾಜಣ್ಣ ಆದ್ರೂ ನಾನು ಚೆನ್ನಾಗಿ ಮಾತಾಡ್ತಾರೆ, ಜೀವರಾಜಣ್ಣ ಆದ್ರೂ ಚೆನ್ನಾಗೇ ಮಾತಾಡ್ತಾರೆ ಅಂತಾರೆ ಇದೀನಿ.
ಓಕೆ. ಒಂದು ಓಕೆ. ಅದರ ಜೊತೆಯಲ್ಲಿ ಈಗ ನೀವು ಏನು ಬಾಳೆಹೊನ್ನೂರಿನ ಭದ್ರಾ ಸ್ಪೋರ್ಟ್ಸ್ ಕ್ಲಬ್ನ ಖಜಾಂಚಿಯಾಗಿದ್ದೀರಾ.
ಹ್ಮ್ ಹೌದು.
ಅದ್ರ ಭದ್ರಾ ಸ್ಪೋರ್ಟ್ಸ್ ಕ್ಲಬ್ ಅದ್ರ ಬಗ್ಗೆ ಆಸಕ್ತಿ ಕೃತಜ್ಞತೆ.
ಅದು ನಾವು ಅವಾಗ ಕಾಲೇಜ್ ಬಿಟ್ಟು ಬಂದಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದೆ. ಅದು ಆಕ್ಚುಲಿ ಹಾಳಾಗಿ ಬಿದ್ದಿತ್ತು.
ಓಕೆ. ಹ್ಮ್
ದಿವಿನಣ್ಣ ದಿವಿನ್ ದಿವಿನ್ ಅಣ್ಣ ಅಂತ ಕಟ್ಟಿನ ಮನೆ, ಅವರು ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಸೇರ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ.
ಹ್ಮ್
ನಾನೀಗ ಸದ್ಯಕ್ಕೆ ಅದ್ರದ್ದು ಖಜಾಂಚಿ ಆಗಿದ್ದೀನಿ.
ಈಗ ಪ್ರಮುಖವಾಗಿ ಸಾರ್ವಜನಿಕ ಜೀವನ ಅಂತ ಬಂದಾಗ ಹಲವಾರು ಜನರು ಕೂಡ ನಿಮ್ಮ ಹತ್ರ ಬರ್ತಾರೆ. ಜೆ ಡಿ ಎಸ್ ಪಕ್ಷ, ನೀವು ಹೋಬಳಿ ಅಧ್ಯಕ್ಷ ಏನಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಇಟ್ಕೊಂಡು ಬರ್ತಾರೆ. ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಹೇಗೆ ಮಾಡಿದ್ದೀರಿ?
ಮೇಯ್ನ್ ಬರೋದು ಒಂದೇ, ಒಂದು ಅರ ಅರಣ್ಯ, ಇನ್ನೊಂದು ಪೊಲೀಸ್, ಮತ್ತೆ ಬಿಟ್ರೆ ಪಂಚಾಯತಿ.
ಎಸ್.
ಪಂಚಾಯತಿಲೂ ಎಲ್ಲರೂ ಅಧ್ಯಕ್ಷಗಳು ನನ್ನ ಹತ್ರ ಚೆನ್ನಾಗಿದ್ದಾರೆ, ಪೊಲೀಸಲ್ಲೂ ಚೆನ್ನಾಗಿದ್ದಾರೆ. ಅರಣ್ಯ ಬಿಡಿ, ಅರಣ್ಯದ್ದು ನಾವೇನು ಮಾಡೋಕ್ಕಾಗಲ್ಲ. ಈಗಿನ ಸರ್ಕಾರದ ಧೋರಣೆ ನೋಡಿದ್ರೆ ಅತಿ ದೊಡ್ಡ ಸಮಸ್ಯೆ ಅದು ಒತ್ತುವರಿ.
ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಅರಣ್ಯ.
ಅದು ಏನು ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ, ನೋಡ್ಬೇಕು ಇನ್ನು ಹೇಗೆ ಅಂತ.
ಹ್ಮ್
ಈಗ ನಮ್ಮ ಅಶೋಕಣ್ಣ ಇದ್ದಾಗ ಪಾಪ ಇದ್ ಮಾಡ್ಕೊಟ್ರು, ಏನು ಒತ್ತು ಒತ್ತುವರಿಗೆ ಲೀಸಿಗೆ ಅಂತ, ಅದನ್ನು ಏನು ಮಾಡಿಲ್ಲ, ಕಾಫಿ ಲೀಸಿಗೆ ಅಂತ ಅದನ್ನ ಇನ್ನೂ ಅದು ಇನ್ನೂ ಮುಗಿಸಿಲ್ಲ ಅವರು.
ಹ್ಮ್ ಎಸ್. ಕಾಫಿ ಲೀಸಿಗೆ ಇಪ್ಪತ್ತೈದು ಎಕರೆ. ಎಸ್. ಹ್ಮ್
ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಆದ್ರೂ ಅದನ್ನ ಒಂದು ಕಾರ್ಯಕ್ಕೆ ತರಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ. ಏನ್ ಮಾಡ್ತಾರೋ ನೋಡ್ಬೇಕು.
ಓಕೆ ಓಕೆ. ಪ್ರಮುಖವಾಗಿ ದೀಪಕ್ ಅವರೇ, ಅದರ ಜೊತೆಯಲ್ಲಿ ನೀವೀಗ ಸಾರ್ವಜನಿಕ ಜೀವನದಲ್ಲಿ ಗುರುತಿಸ್ಕೊಂಡಾಗ ಈಗ ನೀವು ಬೇರೆ ಬೇರೆ ಕಡೆಗೆ ಹೋಗ್ತೀರಾ, ಇಡೀ ಕ್ಷೇತ್ರದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಸುತ್ತಿದ್ದೀರಾ. ಜೆ ಡಿ ಎಸ್ ಪಕ್ಷ ಬಲಪ್ರದವಾಗಿ ಬೆಳೆಯಲು ಸಾಧ್ಯ ಇದೆ ಅಂತ ಅನಿಸ್ತಾ ಇದೆ ನಿಮಗೆ ಬೇರೆ ಭಾಗದಲ್ಲಿ ನೋಡಿದಾಗ?
ಖಂಡಿತ ಆಗುತ್ತೆ, ಕಷ್ಟ ಇದೆ, ಇಲ್ಲ ಅಂತ ಇಲ್ಲ, ಬಟ್ ಆಗುತ್ತೆ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಓಕೆ. ಈಗ
ಸುಧಾಕರ್ ಶೆಟ್ಟರದ್ದು ಒಂದು ಅವರ ಅವರನ್ನ ಮ್ಯಾಚ್ ಮಾಡಕ್ ಆಗಲ್ಲ, ಅವ್ರು ಒಂಥರ ಒಂಥರ ಪಾದರಸ ಇದ್ದಂಗೆ, ಓಡಾಡೋದಂದ್ರೆ ಅವ್ರ ಮುಂದೆ ಯಾರು ಇಲ್ಲ.
ಹಾ ಹ್ಮ್
ಮಾಡ್ತಾ ಇದ್ದಾರೆ. ನಾವು ಅವ್ರ ಹಿಂದೆ ಬೆನ್ನೆಲುಬಾಗಿ ನಿಲ್ತೀವಿ ಅಷ್ಟೇ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ನನ್ನ ಹೋಬಳಿ ಅಂತೂ ನಾನು ಮಾಡ್ಕೊಡ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಮಾಡ್ಕೊಡ್ತೀನಿ ಅಷ್ಟೇ.
ಓಕೆ. ಪ್ರಮುಖವಾಗಿ ಈಗ ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಟಿ ಪಿ ಜೆಡ್ ಪಿ ಚುನಾವಣೆಗಳಲ್ಲಿ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ಖಂಡಿತ ಇದೆ. ಈಗಲೇ ನಾವು ಮಾತುಕತೆ ಸ್ಟಾರ್ಟು ಮಾಡಾಗಿದೆ.
ಹ್ಮ್
ನಾವು ಎನ್ ಡಿ ಎ ಥ್ರೂನೇ ಹೋಗ್ಬೇಕು ಅಂತ ಮಾತುಕತೆನೂ ಆಗಿದೆ, ಆಲ್ಮೋಸ್ಟ್ ಆಗ್ತಾ ಬಂದಿದೆ.
ಹ್ಮ್ ಓಕೆ.
ಪಂಚಾಯತಿ ನಾನು ಅದೇ ಮೊದಲಿಂದ ಹೇಳ್ತಿದ್ದೀನಿ, ತಳಮಟ್ಟದಲ್ಲಿ ನಾವು ಪಂಚಾಯತಿ ಇಂಪಾರ್ಟೆಂಟ್. ನಮ್ಮ ಬಾಳೆಹೊನ್ನೂರು ಪಂಚಾಯತಿ ನಮ್ಗೆ ಭಾರಿ ಇಂಪಾರ್ಟೆಂಟ್ ಝಡ್ಪಿಗಿಂತನೂ.
ಎಸ್ ಎಸ್
ಸೊ ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ ನಾವೊಂದು ವಿಶ್ವಾಸ ಇದೆ, ನೋಡ್ಬೇಕು.
ವಿಶ್ವಾಸ ಇದೆ. ಓಕೆ. ಬಾಳೆಹೊನ್ನೂರು ಗ್ರಾಮ ಪಂಚಾಯತಿ ಅಂತ ಬಂದಾಗ ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಮಾಡ್ಕೊಂಡಿರುವಂಥದ್ದು. ಕಳೆದ ಕೆಲ ವರ್ಷಗಳಿಂದ, ಕೆಲ ದಶಕಗಳಿಂದ ನಿರಂತರವಾಗಿ ಕಾಂಗ್ರೆಸ್ನ ಬೆಂಬಲಿತ ಸದಸ್ಯರು ಇರುವಂಥದ್ದು. ಪ್ರತಿ ಸರಿ ಇಪ್ಪತ್ತು ಇಪ್ಪತ್ತೈದು ಮೆಂಬರ್ಗಳು ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಅಂತ ಒಂದು ಪ್ರಾಬಲ್ಯ ಇರುವಂತಹ ಕಾಂಗ್ರೆಸ್ ಬೆಂಬಲಿತ ಏನು ಬೋರ್ಡ್ ಏನಿದೆ ಅದನ್ನ ಇದ್ ಮಾಡಿ ಅವ್ರನ್ನ ಸೋಲಿಸಿ B J P J D S ನೇತೃತ್ವದ ಎನ್ ಡಿ ಎ ಬೋರ್ಡ್ ಅಥವಾ ನಿಮ್ಮ ಒಂದು ಬೆಂಬಲಿತ ಸದಸ್ಯರ ಬೋರ್ಡ್ ಬರಲು ಸಾಧ್ಯ ಇದೆಯಾ?
ಖಂಡಿತ ಇದೆ ಅನ್ಕೊಂಡಿದೀವಿ, ನೋಡ್ಬೇಕು.
ಹ್ಮ್
ಅಂದ್ರೆ ಏನಾಗಿದೆ ಅಂದ್ರೆ ಅವ್ರ ಹತ್ರ ಅಧಿಕಾರ ಇದೆ ಈಗ, ಅವ್ರು ಅದಕ್ಕೆ ಅದು ಜನಗಳು ಅವರಿಗೆ ಬೆಂಬಲ ಕೊಟ್ಟೆ ಕೊಡ್ತಾರೆ, ಇಲ್ಲ ಅಂತಿಲ್ಲ.
ಓಕೆ. ಎಸ್.
ಬಟ್ ನಾವು ಇಬ್ರು ಸೇರಿ ಒಟ್ಟಿಗೆ ಹೋದಾಗ ನಾವು ಅದಿ ಬೋರ್ಡನ್ನು ಹಿಡಿತೀವೋ ಇಲ್ಲ ಗೊತ್ತಿಲ್ಲ, ಆದಷ್ಟು ನಮ್ಮ ಮೆಂಬರ್ಸ್ಗಳು ಆದಷ್ಟು ಒಳಗಡೆ ಹೋಗ್ಬೇಕು ಅನ್ನೋದು ನಮ್ದು ಒಂದಿದು.
ಅಂದ್ರೆ ಗೆದ್ದು ನಿಮ್ಮ ಬೋರ್ಡ್.
ಗೆದ್ದು ಬೋರ್ಡ್ ಒಳಗಡೆ ಹೋಗ್ಬೇಕು ಅಂತ, ಪಂಚಾಯತಿ ಮೆಂಬರ್ಸ್ ಆಗ್ಬೇಕು ಆದಷ್ಟು ಜನಗಳು ಅಂತ ನಮ್ಮ ಕಡೆಯಿಂದ.
ಎಸ್. ಹ್ಮ್ ಓಕೆ. ಪ್ರಮುಖವಾಗಿ ಈಗ ಹೋಬಳಿ ಅಧ್ಯಕ್ಷ ಅಂತ ಬಂದಾಗ ನಿಮ್ಮಿಂದಲೂ ಕೂಡ ಕಾರ್ಯಕರ್ತರು ಕೆಲವು ನಿರೀಕ್ಷೆಗಳನ್ನ ಮಾಡ್ತಾರೆ, ಸಂಘಟನೆ ಕಾರ್ಯಕ್ರಮಗಳು ಬೇರೆ ಬೇರೆ ನಿರೀಕ್ಷೆಗಳನ್ನ ಮಾಡ್ತಾರೆ. ಹಾಗೆ ಆ ದೀಪಕ್ ಕೊಳಲೆ ಅವರಿಂದ ಕಾರ್ಯಕರ್ತರು ಏನ್ ನಿರೀಕ್ಷೆ ಮಾಡ್ಬೋದು?
ಏನೇ ಕಷ್ಟ ಇದ್ರು ನನ್ನ ಹತ್ರ ಬರ್ಬೋದು, ಎಲ್ಲಾ ಥರದಲ್ಲೂ ಅವರಿಗೆ ಹೆಲ್ಪ್ ಮಾಡೋಕ್ಕೆ ನಾನು ತಯಾರಿದ್ದೀನಿ.
ಹ್ಮ್
ಬರ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ, ಬರ್ತಾ ಇದ್ದಾರೆ. ನಂದು ಲಿಮಿಟೆಡ್, ನಮ್ದೇನು ಭಾರಿ ಇದು ಅಧಿಕಾರ ಇರೋ ಪಕ್ಷ ಅಲ್ಲ, ಲಿಮಿಟೆಡ್ ಇದರಲ್ಲಿ ಅವ್ರು ಬರ್ತಾರೆ, ನಾವು ಮಾಡ್ಕೊಡ್ತಾ ಇದ್ದೀವಿ ಸತಿ.
ಹೌದು. ಈಗ ಕಾರ್ಯಕರ್ತರು ನಿಮ್ಮಿಂದ ನಿರೀಕ್ಷೆ ಇಟ್ಕೊಳ್ಳೋದು ಒಂದಾದ್ರೆ, ಇನ್ನೊಂದು ದೀಪಕ್ ಅವರಿಗೆ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಇದೆ?
ಅದೇ ಹೇಳಿದ್ನಲ್ಲ, ನಾನು ಪಂಚಾಯತಿ ಎಲೆಕ್ಷನ್ಗಂತೂ ನಿಲ್ಲಲ್ಲ.
ಹ್ಮ್
ನಾನು ನಿತ್ರೆ ಝೆಡ್ ಪಿ ಎಲೆಕ್ಷನ್ ಅದು ಕ್ಯಾಟಗರಿ ಎಲ್ಲ ಬಂದು ಎಲ್ಲ ಆದರೆ ಎನ್ ಡಿ ಎ ಇಂದ ನಿತ್ರೆ ನಿತ್ರೆ ಎನ್ ಡಿ ಎ ಇಂದ ಅಷ್ಟೇ ನೋಡಬೇಕು ಹೇಗದು.
ಹ್ಮ್ ಹ್ಮ್ ಓಕೆ. ಎನ್ ಡಿ ಎ ಅಭ್ಯರ್ಥಿ ಆದ್ರೆ ನಿಮ್ಗೆ ಆಸಕ್ತಿ ಇದೆ. ಓಕೆ ದೀಪಕ್ ಅವರೇ, ಅದರ ಜೊತೆಯಲ್ಲಿ ಈಗ ನಿಮ್ಮ ಓವರ್ ಆಲ್ ಆಗಿ ಈಗ ಒಂದು ಕಳೆದ ಎರಡು ಎರಡೂವರೆ ವರ್ಷಗಳ ನಿಮ್ಮ ಒಂದು ಹೋಬಳಿ ಅಧ್ಯಕ್ಷ ಜರ್ನಿಯನ್ನ ಮೆಲ್ಕಾಕ್ ನೋಡಿದ್ರೆ ಒಂದು ಬಾರಿ ಹೇಗನ್ಸುತ್ತೆ?
ನನಗೆ ನನಗೆ ಆಶ್ಚರ್ಯ ಆಗುತ್ತೆ.
ಹ್ಮ್
ಆ್ಯಕ್ಚುಲಿ ನಾನು ಯಾವತ್ತೂ ರಾಜಕೀಯ ಜೀವನ, ಸಾರ್ವಜನಿಕ ಜೀವನ ಹೋದೋನೇ ಅಲ್ಲ.
ಹ್ಮ್ ಹ್ಮ್
ನಾನಾಯ್ತು, ನನ್ನ ತೋಟ ಆಯ್ತು, ನಂದು ಇದಾಯ್ತು, ಮನೆ ಆಯ್ತು, ಹಿಂಗಿದ್ದವನು.
ಎಸ್. ಹ್ಮ್
ಸುಧಾಕರ್ ಶೆಟ್ಟರ್ದೊಂದು ಇದರಿಂದ ನಾನು ನೋಡೋಕ್ಕಾಯ್ತು.
ಹ್ಮ್
ಬಟ್ ಖುಷಿ ಇದೆ, ನಂಗೆ ಖುಷಿ ಇದೆ. ಆ್ಯಕ್ಚುಲಿ ನಾಲ್ಕು ಜನಕ್ಕೆ ನನ್ನಿಂದ ಹೆಲ್ಪ್ ಆಗ್ತಿದೆ ಅಂದರೆ ಅದೇ ಖುಷಿ ಅಷ್ಟೇ.
ಖುಷಿ ಇದೆ ಸಾರ್ವಜನಿಕ. ಆ, ಪ್ರಮುಖವಾಗಿ ಸಾರ್ವಜನಿಕ ಜೀವನ ಅಂತ ಬಂದಾಗ ಕುಟುಂಬವು ಕೂಡ ಅಷ್ಟೇ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಈಗ ಸಾರ್ವಜನಿಕ ಜೀವನಕ್ಕೆ ಹೋದ ನಂತರ ಕುಟುಂಬಕ್ಕೆ ಸಮಯ ಕೊಡೋದು ಕೂಡ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಒಂದು ಸಾರ್ವಜನಿಕ ಜೀವನಕ್ಕೆ ಎಂಟು ಆದ್ರೆ ಕುಟುಂಬ ಯಾವ ರೀತಿಯಾಗಿ ಸಪೋರ್ಟ್ ಇದೆ?
ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ನಮ್ಮ ದೊಡ್ಡಪ್ಪ ರುದ್ರಪ್ಪ ಅವರು ಅಂತ, ಕೊಳಲೆ ರುದ್ರಪ್ಪ ಅಂತ, ಅವರಂತೂ ತುಂಬ ಸಪೋರ್ಟ್.
ಹ್ಮ್. ಹ್ಮ್. ಎಸ್.
ಅಪ್ಪನೂ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ, ಅವರು ಕೊಳಲೆ ಮರಿಗೌಡರು ಅಂತ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಮತ್ತೆ ಮನೇಲಿ ಅವರು ಸಪೋರ್ಟ್ ಮಾಡಿದ್ದಾರೆ ಅಷ್ಟೇ.
ಓಕೆ ಓಕೆ ದೀಪಕ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಎರಡೂವರೆ ವರ್ಷಗಳ ಸಾರ್ವಜನಿಕ ಜೀವನ ಆಗಿರ್ಬೋದು, ಹೋಬಳಿ ಅಧ್ಯಕ್ಷರಾಗಿ ಹಾಗೆ ಭದ್ರಾ ಸ್ಪೋರ್ಟ್ಸ್ ಕ್ಲಬ್ನ ಖಜಾಂಚಿಯಾಗಿ ಈ ಒಂದು ಜರ್ನಿಯನ್ನ ಮೆಲುಕಾಕಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅಲ್ಲ, ತುಂಬ ಖುಷಿಯಾಗಿದೆ. ಜನಗಳಿಗೂ ನನ್ನಿಂದ ಒಂದು ನಾಲ್ಕು ಹೆಲ್ಪ್ ಆದರೆ ಅದೇ ನನಗೆ ಸಮಾಧಾನ ಕೊಡುತ್ತೆ.
ಹ್ಮ್.
ಹೆಲ್ಪ್ ಆಗಿದೆ, ಖುಷಿ ಇದೆ ಅಷ್ಟೇ.
ಓಕೆ ದೀಪಕ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸಾರ್ವಜನಿಕ ಜೀವನಕ್ಕೆ ಎಂಟ್ರಿ ಆದ ವಿಚಾರ ಆಗಿರ್ಬೋದು, ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ, ಹಾಗೆ ಸುಧಾಕರ್ ಶೆಟ್ಟಿ ಅವರು ನಿಮ್ಮನ್ನ ರಾಜಕೀಯಕ್ಕೆ ಕರೆತಂದ ವಿಚಾರ, ಹೋಬಳಿ ಅಧ್ಯಕ್ಷರಾಗಿ ಕಳೆದ ಎರಡು ವರ್ಷಗಳಿಂದ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ, ಜೊತೆಗೆ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ನಿಮ್ಮ ಒಂದು ಆಸಕ್ತಿಗಳಾಗಿರ್ಬೋದು, ಹಾಗೆ ಭದ್ರಾ ಸ್ಪೋರ್ಟ್ಸ್ ಕ್ಲಬ್ನ ಖಜಾಂಚಿಯಾಗಿ ನಿಮ್ಮ ಒಂದು ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸೋದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದ.
ಇದರಲ್ಲಿ ಒಂದು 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 ನಾಲ್ಕು ಜನದ ಹೆಸರು ಹೇಳಕ್ ಹೋಗ್ತೀನಿ.
ಓಕೆ.
ನನ್ನ ನನ್ನ ಜೊತೆ ನನ್ನ ನನ್ನ ಕೋರ್ ಟೀಮ್ ಅಂದ್ರೆ ಬಾಳೆಹೊನ್ನೂರಿನ ಹೋಬ್ಳಿ ಕೋರ್ ಟೀಮ್ ಗೋವಿಂದೇಗೌಡ್ರು ಅಂತ ಇದ್ದಾರೆ, ಕೆ ಟಿ ಗೋವಿಂದೇಗೌಡ್ರು ಅಂತ, ಮತ್ತೆ ಅತೀಶಯ್ಯ ಅಂತ ಮಾಗುಂಡಿ, ಎಂ ಆರ್ ಜಗದೀಶ್ ಅಂತ, ಆಮೇಲೆ ಗೋವಿಂದಣ್ಣ ಅಂತ ಇನ್ನೊಬ್ರು ಇಲ್ಲಿ ಕಲ್ಮಕ್ಕಿ, ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹಾ. ಓಕೆ. ಹಾ. ಅತಿಶಯ ಓಕೆ. ಹಾ. ಓಕೆ. ಹ್ಮ್.
ಅವರಿಗೂ ಎಲ್ಲರಿಗೂ ನಾನೊಂದು ಇದು ಹೇಳ್ತಾ thank you
ಓಕೆ okay ಇದುವರೆಗೆ ಒಂದು ಸಂದರ್ಶನ ಭಾಗವಹಿಸಿದ್ದಕ್ಕೆ ವಿಶೇಷವಾಗಿ ಧನ್ಯವಾದಗಳು.
thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಾಳೆಹೊನ್ನೂರು ಹೋಬಳಿ ಜೆ ಡಿ ಎಸ್ನ ಏನು ಹೋಬಳಿ ಅಧ್ಯಕ್ಷರಾಗಿ ಹಾಗೆಯೇ ಭದ್ರಾ ಸ್ಪೋರ್ಟ್ಸ್ ಕ್ಲಬ್ ಬಾಳೆಹೊನ್ನೂರಿನ ಖಜಾಂಚಿಯಾಗಿ ಇತ್ತೀಚೆಗಷ್ಟೇ ಕಳೆದ ಎರಡೂವರೆ ವರ್ಷಗಳ ಹಿಂದಷ್ಟೇ ಏನು ಸಾರ್ವಜನಿಕ ಜೀವನಕ್ಕೆ ಬಂದಿರುವಂತಹ ಶ್ರೀಯುತ ದೀಪಕ್ ಕೊಳಲೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.